ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಜೊತೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಇದ್ದಾರೆ, ಅವರನ್ನ ಮಾತಾಡ್ಸೋಣ. Hello.
Hello. Hello.
What is your name?
Siya Shukla.
Siya Shukla.
ಹಾ.
Okay.
Okay.
ಅತ್ತೆ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿ ಹೇಳು.
ಸಿಯಾ ಅತ್ತೆ.
ಯೂಟ್ಯೂಬಿಗೆ
ಯೂಟ್ಯೂಬಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ.
ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. Thank you.
Thank you.
So ಇವಳು ನನ್ನ ಹಸ್ಬೆಂಡ್ ತಂಗಿ ಮಗಳು, ನನ್ನ ನಾದ್ನಿ ಮಗಳು ಸಿಯಾ ಅಂತ. Cutie pie, cutie pie Siya.
Cutie pie.
Bye ಹೇಳು ಎಲ್ರಿಗೂ.
ಬಾಯ್.
ಎಲ್ರಿಗೂ ಬಾಯ್.
ಎಲ್ರಿಗೂ ಬಾಯ್.
ಸಿಯಾ, ಒಂದು ಹಾಡು ಹೇಳ್ತೀಯಾ? ಸಾಂಗ್ ಹೇಳ್ತೀಯಾ?
Twinkle, twinkle, little star.
Mic ಹಿಡ್ಕ, mic.
Wonder happy water, little star, up over the also I.
Like a diamond
in the sky.
Wow, very good.
Mudla? Barfi mudla? ಏ ಬರ್ಫಿ.
ಬರ್ಫಿ ನಿಂಗೆ ಇಷ್ಟನಾ? ಬರ್ಫಿ ನಿಂಗೆ ಪ್ರೀತಿನಾ? ಬರ್ಫಿ ನಿಂಗೆ ರಾಶಿ ಪ್ರೀತಿನಾ? ಎಷ್ಟು ಪ್ರೀತಿ ಬರ್ಫಿ ನಿಂಗೆ? ಯೇ!
ಅವಳಿಗೆ ಬರ್ಫಿ ಅಂದ್ರೆ ತುಂಬಾ ಇಷ್ಟ. ಹಾಗೆ ಬರ್ಫಿಗೂ ಕೂಡ ಅವಳು ಬಂದ್ರೆ ಅವಳ ಹಿಂದೆ ಸುತ್ತೋದು, ಅವಳಿಗೇನಾದ್ರೂ ಹೀಗೆ ತ್ರಾಸ್ ಕೊಡೋದು ಮಾಡ್ತಾ ಇರ್ತಾನೆ. ಅವಳು ಹಾಗೆ ಅವನನ್ನ ಹೀಗೆ ಸ್ಮಾಲ್ ಬ್ರೀಡ್ ಆಗಿದ್ರಿಂದ ಅವಳಿಗೆ ಕ್ಯಾರಿ ಮಾಡೋದು ಅಥವಾ ಹಂಗೆ ಮಾತಾಡ್ಸೋದು, ಯಾಕೆಂದ್ರೆ ಅವನು ತುಂಬಾ ಏನು ಕಚ್ಲಿಕ್ಕೆಲ್ಲ ಬರಲ್ಲ. ಹಂಗಾಗಿ ಆರಾಮಾಗಿ ಫ್ರೀ ಆಗಿ ಆಟ ಆಡ್ತಾ ಇರ್ತಾಳೆ. ಹೀಗೆ ಅವರಿಬ್ರು ಒಂಥರ ಮಸ್ತಿ ಮಾಡ್ತಾ ಇರ್ತಾರೆ ಇಡೀ ದಿನ. ಅವಳು ಇದನ್ನೆಲ್ಲ ರಿಪೇರಿ ಮಾಡೋದು ಅಂತ ನೋಡ್ಕೊಂಡಿದ್ದಾಳೆ. ಅಂದ್ರೆ ನನ್ ಮಾವ ಯಾವತ್ತು ಮಾಡ್ತಾ ಇರ್ತಾರಲ್ಲ ಅದನ್ನೆಲ್ಲ ತಗೊಂಡು, ಹಂಗಾಗಿ ಮೊಬೈಲ್ ರಿಪೇರಿ ಮಾಡ್ತೀನಿ ಅಂತ ಅದನ್ನೆಲ್ಲ ತಗೊಬಂದು ಇಟ್ಕೊಂಡಿದ್ದಾಳೆ ಇಲ್ಲಿ.
ಅದ್ರಲ್ಲೆಲ್ಲ ಮೊಬೈಲ್ ರಿಪೇರಿ ಮಾಡ್ತಿಲ್ಲ.
ಹಂಗೆಲ್ಲ ಮಾಡ್ರೆ ಒಡ್ದೋಗ್ತು ಮೊಬೈಲು. ಆಯಿ ಮೊಬೈಲ್ ಅಲ್ದ ಅದು. ಹಂಗೆಲ್ಲ ಇಟ್ಟರೆ ಮೊಬೈಲು ಒಡೆದು ಹೋಗ್ತು ಗ್ಲಾಸು. ತೆಗಿ ಅದನ್ನ, ತೆಗಿ, ಒಡೆದೋಗ್ತು ಮೊಬೈಲು ಹಂಗೆಲ್ಲ ಇಟ್ಟರೆ. ವೇಟ್ ಇದ್ದು ಅದು. ಹಾಂ, ಹಂಗೆ ಮಾಡ್ರೆ ಒಡೆದೋಗ್ತು.
ಹಾಗೆ ಪಾಪ ಹಾಡಿ ಆಡಿ ಸುಸ್ತಾಗಿತ್ತು. ಮಧ್ಯಾಹ್ನ ಊಟ ಮಾಡಿ ಅಲ್ಲೇ ಮಲಗ್ಬಿಟ್ಟಿದ್ದಾಳೆ.
ಇವತ್ತಿನ ರಾತ್ರಿ ಊಟಕ್ಕೆ ಮಾಮೂಲಿ ಅನ್ನ, ಸಾಂಬಾರು, ತಂಬಳಿ ಇದಕ್ಕಿಂತ ಏನಾದರೂ ಬೇರೆ ಏನಾದರೂ ಸ್ಪೆಷಲ್ ಆಗಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಅಂದರೆ ಡೈಲಿ ಅದನ್ನೇ ತಿಂತಾ ಇರ್ತೀವಿ, ಚಪಾತಿ ಅಥವಾ ಅನ್ನ ಸಾಂಬಾರು ಅದನ್ನೇ. ಸೊ ಪಾಲಕ್ ಸೊಪ್ಪು ಮನೇಲೇ ಫ್ರೆಶ್ ಆಗಿ ಬೆಳೆದಿದ್ದರಿಂದ ಸೊ ಅದರದ್ದು ಏನಾದರೂ ರೈಸ್ ಐಟಮ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಪಾಲಕ್ ಸೊಪ್ಪಿನ ಪಲಾವ್, ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತಂದಿದ್ದಿತ್ತು. ಹಾಗೆಯೇ ಏನಾದರೂ ಸಲಾಡ್ ನಂಚ್ಕೊಳ್ಳೋಕ್ಕೆ ಸಲಾಡ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಯೂಶ್ವಲಿ ನಾನು ಹೇಗೆ ಮಾಡ್ತೀನಿ ನಮ್ಮ ಮನೇಲಿ ಅನ್ನೋದನ್ನು ನಿಮಗೂ ತೋರಿಸ್ಕೊಡ್ತೀನಿ ಈಗ.
ಪಾಲಕ್ ರೈಸ್ ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಅಂದರೆ ಪಾಲಕ್ ಸೊಪ್ಪು, ಹಾಗೆ ನೆನೆಸಿದ ಬಟಾಣಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ. ನಾನಿಲ್ಲಿ ಸಣ್ಣ ಮೆಣಸು ಅಂದರೆ ಸೂಜಿ ಮೆಣಸು ಹೇಳ್ತಾರಲ್ಲ ಅದನ್ನು ತಗೊಂಡಿದ್ದೀನಿ. ಹಸಿ ಮೆಣಸನ್ನು ಕೂಡ ಹಾಕ್ಬೋದು. ಹಾಗೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಸ್ವಲ್ಪ ಚಕ್ರ ಮೊಗ್ಗು. ಇಲ್ಲಿ ನಾನು ಪಾಲಕ್ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹಾಗೆ ಸಣ್ಣ ಮೆಣಸನ್ನ ನೀರು ಹಾಕಿ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ, ಅಂದರೆ ಹಸಿ ವಾಸನೆ ಹೋಗೋಕ್ಕೆ ಅಂತ. ಇದು ಸ್ವಲ್ಪ ಬಾಡಿದ್ಮೇಲೆ, ಕೂಲಾದ್ಮೇಲೆ ಮಿಕ್ಸಿಲಿ ಚೆನ್ನಾಗಿ ಪೇಸ್ಟ್ ಮಾಡಿ ಈ ಥರ ಗ್ರೀನ್ ಪೇಸ್ಟ್ ರೆಡಿ ಆಗುತ್ತೆ. ಹಾಗೆ ಒಂದು ಕುಕ್ಕರ್ ಪಾತ್ರೆಗೆ ಸ್ವಲ್ಪ ಒಂದು 2ರಿಂದ 3 ಸ್ಪೂನ್ ಕೊಕೊನಟ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಅದಕ್ಕೇನೆ ಒಂದು 2ರಿಂದ 3 ಸ್ಪೂನು ತುಪ್ಪನೂ ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಯೂಶ್ವಲಿ ಯಾವುದೇ ರೈಸ್ ಬಾತ್ ಮಾಡೋದಿದ್ರು ಇದೇ ಥರ ಆ್ಯಡ್ ಮಾಡೋದು. ಅದಕ್ಕೇನೆ ನೀವು ಪಲಾವ್ ಎಲೆ, ಚಕ್ಕೆ, ಲವಂಗ ಹಾಗೆ ಚಕ್ರ ಮೊಗ್ಗು ಹಾಕಿ ಸ್ವಲ್ಪ ಬಾಡಿದ ಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಅಲ್ಲೇ ಫ್ರೈ ಮಾಡ್ಕೊಳ್ಳಿ. ಯೂಶ್ವಲಿ ನಾವು ಪಲಾವಿಗೆಲ್ಲ ಮಾಡ್ತೀವಲ್ಲ ಹಾಗೇನೆ. ಆಮೇಲೆ ನಾವು ಈ ಗ್ರೀನ್ ಪೇಸ್ಟನ್ನು ಆ್ಯಡ್ ಮಾಡಬೇಕು. ಆಮೇಲೆ ಹಸಿರು ಬಟಾಣಿಯನ್ನು ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ಅಲ್ಲೇ ಕುದಿಲಿಕ್ಕೆ ಬಿಟ್ಟು ವೈಟ್ ರೈಸನ್ನು ನಾನು ವಾಶ್ ಮಾಡ್ಕೊಂಡಿರೋಂತಹ ವೈಟ್ ರೈಸನ್ನು ಆ್ಯಡ್ ಮಾಡಿ ಅದಕ್ಕೆ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ.
ಹಾಗೇನೆ ಸಾಲ್ಟು ಅಂದ್ರೆ ನಾನಿಲ್ಲಿ ದೊಡ್ಡ ಉಪ್ಪನ್ನೇ ನಮ್ಮನೇಲಿ ಯೂಸ್ ಮಾಡೋದು ಯೂಶ್ವಲಿ. ಅದಕ್ಕೇನೆ ಸ್ವಲ್ಪ ಗರಂ ಮಸಾಲ ಅಥವಾ ಕಿಚನ್ ಕಿಂಗ್ ಮಸಾಲ ಪೌಡರ್ ಯಾವ್ದು ಇರುತ್ತೋ ಅದು, ಹಾಗೇನೆ ಸ್ವಲ್ಪ ಧನಿಯಾ ಪೌಡರ್, ಹಾಗೆ ಸ್ವಲ್ಪ ಅರಿಶಿಣನ ಹಾಕ್ತಾ ಇದ್ದೀನಿ. ಲಾಸ್ಟಲ್ಲಿ ನಾನೇನು ಮಾಡಿದ್ದೀನಿ, ಸ್ವಲ್ಪ ತುಪ್ಪ, ಅಂದರೆ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಮೇಲಿಂದ ತುಪ್ಪ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು 3 ವಿಷಲ್ ಹೊಡೆಸಿದ್ರೆ ಬಿಸಿ ಬಿಸಿಯಾದ ರುಚಿಯಾದ ಪಾಲಕ್ ಪಲಾವ್ ರೆಡಿ. ಹಾಗೇನೆ ಸ್ವಲ್ಪ ಅದರ ತಣದ ಮೇಲೆ ಇಲ್ಲಿ ನಾನು ಲಿಂಬು ರಸನ, ಅಂದ್ರೆ ಸ್ವಲ್ಪ ಹುಳಿ ಬರಲಿ ಅಂತ ಲಿಂಬು ರಸನ ಹಾಕ್ತಾ ಇದ್ದೀನಿ. ನೀವು ಟೊಮೆಟೊನು ಯೂಸ್ ಮಾಡಬಹುದು ಇದರ ಬದಲಿಗೆ ಹುಳಿಗೋಸ್ಕರ. ಹಾಗೇನೆ ಸಲಾಡ್ ಮಾಡಲಿಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಬೆಲ್ ಪೆಪ್ಪರ್ಸ್ ಮತ್ತು ಯೆಲ್ಲೋ ಮತ್ತೆ ರೆಡ್ ತಗೊಂಡಿದ್ದೀನಿ, ಬ್ರೊಕೋಲಿ ಹಾಗೆ ಬೇಬಿ ಕಾರ್ನ್. ಇಲ್ಲಿ ಕಾರ್ನ್ ಬೇಯಿಸಿರೋದು ಇಟ್ಕೊಂಡಿದ್ದೀನಿ. ಹಾಗೇನೆ ಇದು ಸ್ಪ್ರಿಂಗ್ ಆನಿಯನ್ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಬ್ರೊಕೋಲಿ ಮತ್ತೆ ಬೇಬಿ ಕಾರ್ನನ್ನು ಸ್ವಲ್ಪ ಸ್ಟೀಮ್ ಕೂಡ ಮಾಡ್ಬೋದು. ನಾನಿಲ್ಲಿ ಬಾಯ್ಲಿಂಗ್ ವಾಟರಲ್ಲಿ ಸ್ವಲ್ಪ ಬೇಯಿಸ್ಕೊಂಡೆ, ಹಾಫ್ ಬಾಯ್ಲ್ ಮಾಡಿಕೊಂಡೆ. ಆಮೇಲೆ ಬೆಲ್ ಪೆಪ್ಪರ್ಸನ್ನು ಸ್ವಲ್ಪ ಆಲಿವ್ ಆಯಿಲ್ ಅಥವಾ ಕೋಕೋನಟ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು, ಹಾಕಿ ಸ್ವಲ್ಪ ಹಾಫ್ ಬಾಯ್ಲ್ ಮಾಡ್ಕೊಳ್ಳಿ. ಇದೆ ಈ ಥರ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ನಾನು ಬೇಯಿಸ್ಕೊಂಡಂತಹ ಬ್ರೊಕೋಲಿ ಮತ್ತು ಬೇಬಿ ಕಾರ್ನನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆಮೇಲೆ ಬೇಯಿಸಿಟ್ಟಂತಹ ಕಾರ್ನ್ ಕಾಳನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ ಅದಕ್ಕೇನೆ. ಹಾಗೆಯೇ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ನಿಮಗೆ ಬೇಕಾದಂತಹ ಮಸಾಲ ಪೌಡರ್, ನಾನಿಲ್ಲಿ ಟೇಬಲ್ ಸಾಲ್ಟು ಹಾಗೆಯೇ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಬರುತ್ತೆ ಅಂತ ಚಾಟ್ ಮಸಾಲ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಲಾಸ್ಟಲ್ಲಿ ಮಯೋನೀಸ್ ಸಾಸು, ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಬಹುದು. ನಾನಿಲ್ಲಿ ರುಚಿಗೋಸ್ಕರ ಸ್ವಲ್ಪ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಆ್ಯಡ್ ಮಾಡಿದೆ. ಹಾಗೆ ಮೇಲಿಂದ ಈ ಥರ ಕಟ್ ಮಾಡಿ ಇಟ್ಕೊಂಡಂತಹ ಸ್ಪ್ರಿಂಗ್ ಆನಿಯನನ್ನು ಹಾಕಿದ್ರೆ ರುಚಿಯಾದ ಹೆಲ್ದಿಯಾದ ಸಲಾಡ್ ರೆಡಿ ಆಗುತ್ತೆ.